ರೊವಾಂಡಾ ದೇಶದಲ್ಲಿ ಕೃಷಿ, ಆರೋಗ್ಯ, ಶಿಕ್ಷಣ, ಗಣಿಗಾರಿಕೆ, ಇಂಧನ ಹಾಗೂ ಮೂಲಸೌಕರ್ಯಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಬಂಡವಾಳ ಹೂಡಿಕೆಗೆ ವಿಪುಲ ಅವಕಾಶಗಳಿವೆ. ಕೈಗಾರಿಕೋದ್ಯಮಿಗಳು ಮತ್ತು ಬಂಡವಾಳ ಹೂಡಿಕೆದಾರರಿಗೆ ಅನುಕೂಲವಾಗುವಂತಹ ಉದ್ಯಮಸ್ನೇಹಿ ವಾತಾವರಣ ಹೊಂದಿದ್ದು, ಇಲ್ಲಿನ ಹೂಡಿಕೆದಾರರಿಗೆ ಮುಕ್ತ ಸ್ವಾಗತವಿದೆ ಎಂದು ಪೂರ್ವ ಆಫ್ರಿಕಾದ ರೊವಾಂಡಾ ದೇಶದ ಹೈಕಮೀಷನರ್ ಜಾಕ್ವೆಲಿನ್ ಮುಕಂಜಿರಾ ತಿಳಿಸಿದರು.
Will be to work hard and make sure that the bilateral relations between Rwanda and India continue to grow and even reach greater heights. Honorable Minister, Honorable Member of the Legislative Assembly, distinguished guests, ladies and gentlemen. I'm pleased to inform you that Rwanda and India enjoy excellent bilateral relations. Our both countries have been working together on various bilateral, regional, and multilateral fora. The relations between our two countries have been elevated to the strategic level. Um, currently, our both countries collaborate in the various sectors, and those include trade, investment, defense and security, agriculture, health, education, I C T, infrastructure, energy, and so on and so forth. Distinguished officials, dear friends, I'm glad to inform you that my country has opened its borders to citizens of the world, and Indians being, uh, members of the Commonwealth of Nations are issued free entry Rwandan visa valid for thirty days. What I'm saying here is that Indians with valid passport, if they want to visit my country, they don't have to come to Delhi to apply for visa. You just pack your bags, get your flight, and once in Kigali, you get one month free visa. And that is for all Commonwealth member states, the Francophonie member states, and all African countries. On top of that, all citizens of the world, from wherever they are, They get or come from, they get a visa on arrival. Distinguished officials, dear friends.
ಇನ್ನು ರೊವಾಂಡಾ ದೇಶದಲ್ಲಿ ಇಂಡಿಯನ್ ಕ್ರೀಡಾ ಶಾಲೆಯನ್ನ ಆರಂಭಿಸಲು ತಾವು ಉದ್ದೇಶಿಸಿದ್ದು, ಇದಕ್ಕಾಗಿ ಅಗತ್ಯವಿರುವ ಜಾಗೆಯನ್ನ ಕೂಡ ಗುರುತಿಸಲಾಗಿದೆ ಎಂದು ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದರು.
ಉದ್ಯಮಿಗಳು ಇಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಥವಾ ನಾವು ಅಲ್ಲಿ ಹೋಗಿ ಇನ್ವೆಸ್ಟ್ ಮಾಡುವಂಥ ಅವಕಾಶಗಳನ್ನು ಕಲ್ಪಿಸಲಿಕ್ಕೆ ಒಂದು ಚಿಕ್ಕ ಪ್ರಯತ್ನ ಬೆಳಗಾವಿಯಲ್ಲಿ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಎಮ್ ಎಲ್ ಎಗಳಾದ ರಾಜು ಶೇಟ್ ಇದ್ದಾರೆ, ಡಿ ಸಿ ಅವರಿದ್ದಾರೆ, ಎಲ್ಲ ನಮ್ಮ ಅಧಿಕಾರಿಗಳು. ಸೊ ಈ ಸಂದರ್ಭದಲ್ಲಿ ಅವರು ಬೆಂಗಳೂರಿಗೆ ಬರಬೇಕಾಗಿತ್ತು. ಮೋಹನ್ ಸುರೇಶ್ ಅವರು ಬೆಳಗಾವಿಗೆ ಕರ್ಸೋಣ ಅವ್ರು ನಮ್ಮೆ ಅಂತ ಹೇಳಿದ್ರು. ನಮಗೂ ಅದು ಭಾಳ ಖುಷಿ ಆಯ್ತು. ಯಾಕಂದ್ರೆ ನಾವೆಲ್ಲ ಅಂಬಾಸಿಡ್ರು, ಹೈ ಕಮಿಷನರ್ನ ಬೆಂಗಳೂರಲ್ಲಿ ನೋಡ್ತೀವಿ. ಇಲ್ಲ ಯಾಕಂದ್ರೆ ನನಗೂ ಭಾಳ ಖುಷಿ ಆಯಿತು. ತಕ್ಷಣ ನಿಮ್ಮ ಎರಡೇ ದಿವಸದಲ್ಲಿ ಇದು ಪ್ರೋಗ್ರಾಮ್ ಫಿಕ್ಸ್ ಆಯಿತು. ಸೊ ಅವರು ಬಂದಿದ್ದಾರೆ. ಬೆಳಿಗ್ಗೆ ಕೂಡ ನಮ್ಮ ಸಂಸ್ಕೃತಿ, ಕಲ್ಚರ್ ಬಗ್ಗೆ, ಇಲ್ಲಿ ಇಂಡಸ್ಟ್ರಿ ಬಗ್ಗೆ ಹೇಳುವಂಥ ಪ್ರಯತ್ನ ಮಾಡಿದ್ದೀವಿ. ಸೊ ಅವ್ರು ಬಂದಿರೋದು ನಮಗೆಲ್ಲ ಒಂದು ಹೆಮ್ಮೆ ವಿಷಯ. ಬಹುಶಃ ಫಸ್ಟ್ ಇರ್ಬೋದು ಬೆಳಗಾವಿ ಜಿಲ್ಲೆಗೆ ಒಬ್ಬ ದೇಶದ ಅಂಬಾಸಿಡರ್ ಥರ ಹೈ ಕಮಿಷನರ್ ಅವರು. ಸೊ ರವಾಂಡ ದೇಶ ಆಫ್ರಿಕಾ ಮಧ್ಯದಲ್ಲಿರುವಂಥ ದೇಶ. ಯಾಕೆ ನಾನು ಮೂರ್ನಾಲ್ಕು ಸರಿ ಅಲ್ಲಿ ಹೋಗಿದ್ದೀನಿ, ಹಿಂಗಾಗಿ ಅಲ್ಲಿ ಬಗ್ಗೆ ನನಗೆ ಭಾಳ ಪರಿಚಯ ಇದೆ ಆ ದೇಶದ ಬಗ್ಗೆ. ಸೊ ಅವರು ಕೂಡ ಅವ್ರ ಉದ್ದೇಶನ ಹೇಳುವಂಥ ಪ್ರಯತ್ನ ಮಾಡ್ತಾರೆ. ಸೊ ನಮಗೆಲ್ಲ ಆಫ್ರಿಕಾ ಅಂದರೆ ಮುಂಚೆ ಒಂಥರ ಆ ಥರದ ಭಾವನೆ ಇತ್ತು, ಏನಿದೆ ಅಂತ. ನಾವಲ್ಲಿ ಹೋದಾಗ ಆ ದೇಶದ ಬಗ್ಗೆ ಭಾಳಷ್ಟು ಹೋದ್ಮೇಲೆ ನಮ್ಗಿಂತನೂ ಕೆಲವುದ್ರಲ್ಲಿ ಭಾಳ ಪ್ರೋಗ್ರೆಸಿವ್ ಆಗಿದ್ದಾರೆ ಅವರು. ಬಹುಶಃ ಕ್ಲೀನ್ ಸಿಟಿ ಅಂದರೆ ಬಹುಶಃ ಆರೇಳು ಏಳನೇ ನಂಬರ್ದಲ್ಲಿ ಬರ್ತಾರೆ ಅವರು. ಕೂಡ ಟಾಪ್ ಟೆನ್ನಲ್ಲಿ ಬರ್ಬೋದು. ಕಿಗಾಲಿ ಸಿಟಿ ಟಾಪ್ ಟೆನ್ನಲ್ಲಿ ಬರ್ತಾರೆ. ಅಲ್ಲಿ ಪ್ರೆಸಿಡೆಂಟ್ ಕೂಡ ಒಂದು ಸಂಡೇ ಕ್ಲೀನ್ ಮಾಡ್ತಾರೆ ಅವರು, ಈ ಎಂಟೈರ್ ಫ್ಯಾಮಿಲಿ ಕೂಡ. ಹೀಗಾಗಿ ಭಾಳ ಕ್ಲೀನ್ ಸಿಟಿ ಅಂತ ಹೇಳ್ಬೋದು. ನಮ್ಮಲ್ಲಿ ಬಹುಶಃ ಇಂದೂರ್ ಏನೋ ಇದೆ, ಇಂದೂರ್ ಒಂದಿನ ನಂಬರ್ ಒನ್ ಇದೆ. ಸೊ ಭಾಳಷ್ಟು ಪ್ರೋಗ್ರೆಸ್ ಆಗ್ತಾಯಿದೆ, ಇನ್ನೂ ಆಗಬೇಕಾಗಿದೆ, ಆಗ್ತಾಯಿದೆ. ಅದಕ್ಕೆಲ್ಲ ಸಿಂಗಾಪುರ್ ಅಂತ ಕರೀತಾರೆ ಆ ಕಡೆ, ಆಫ್ರಿಕಾ ಸಿಂಗಾಪುರ್ ಅಂತ ಇದಕ್ಕೆ ಬೆಳೀತಾ ಇದೆ. ಅಲ್ಲಿ ಅಡ್ಮಿಷನ್ ಕೂಡ ಭಾಳ ಸ್ಟ್ರಿಕ್ಟ್ ಆಗಿದೆ.
ಸೊ ಹದಿನೈದು ವರ್ಷಗಳಲ್ಲಿ ಹಿಂದೆ ಅದರಲ್ಲಿ ಭಾಳ ದೊಡ್ಡ ಘಟನೆ ಆಗಿತ್ತು. ಅದಾದ ನಂತರ ಅದನ್ನು ಮತ್ತೆ ಡೆವಲಪ್ಮೆಂಟ್ ಕಡೆ ತರುವಂಥ ಅಲ್ಲಿ ಅಧ್ಯಕ್ಷರು ಪ್ರಯತ್ನ ಮಾಡಿದ್ದಾರೆ. ಬಹುಶಃ ರಾತ್ರಿ ಕೂಡ ಅಲ್ಲಿ ಮಹಿಳೆಯರು ಒಬ್ಬರೇ ಅಡ್ಡಾಡ್ಬೋದು. ಆ ದೇಶದಲ್ಲಿ ಮಹಿಳೆಯರು ಕೂಡ ರಾತ್ರಿ ಒಬ್ಬರೇ ಅಡ್ಡಾಡುವಂಥ ಕಂಟ್ರಿ ಅದು. ಸೊ ಇನ್ನೊಂದು ವಿಶೇಷ ಅಲ್ಲಿ ಗಮನಿಸಿದಂದರೆ, ಹಾಸ್ಪಿಟ್ಲ್ ಎಲ್ಲೂ ನೋಡೋಕೆ ಸಿಗ್ದಿಲ್ಲ ನನಗೆ. ಆ ದೇಶದಲ್ಲಿ ಹಾಸ್ಪಿಟ್ಲು, ಔಷಧ ಅಂಗಡಿ ಎಲ್ಲೂ ನೋಡಲಿಕ್ಕೆ ಸಿಗದಿಲ್ಲ ನನಗೆ. ನಾವಿಲ್ಲಿ ನೋಡ್ರಿ, ಎವ್ರಿ ಹಂಡ್ರೆಡ್ ಮೀಟ್ರಿಗೆ ಒಂದು ಔಷಧ ಅಂಗಡಿ ಇದೆ. ನಾ ಕೇಳಿದೆ, ಯಾಕೋ ಏನಿಲ್ಲ, ಇಲ್ಲ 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 ಇಲ್ಲಿ ಭಾಳಷ್ಟು ಜನ ಹೆಲ್ದಿ ಆಗಿದ್ದಾರೆ, ಇಲ್ಲಿ ಗಟ್ಟಿದ್ದಾರೆ, ಹಿಂಗಾಗಿ ಯಾರು ಕೂಡ ಆಸ್ಪತ್ರೆ, ಡ್ರಗ್ಸ್ ಕಡೆ ಅವ್ರು ಹೋಗೋಲ್ಲ.
ಇನ್ನು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಭಾರತ ರೊವಾಂಡಾ ದೇಶಗಳ ಮಧ್ಯೆ ವ್ಯವಹಾರಿಕ ಸಂಬಂಧ ಗಟ್ಟಿಗೊಳ್ಳಲಿದೆ ಎಂದು ಆಶಿಸಿದ್ರು.
In East Africa. Uh, the wisdom that she has and she has gained over the past uh, couple of decades uh, would definitely come in handy for all of us. Belgaum is a very beautiful place, Your Excellency, and I hope your two-day tour here uh, takes back fond memories. Thank you so much.
ಆರಂಭದಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರಾದ ಸತ್ಯನಾರಾಯಣ್ ಭಟ್ ಬೆಳಗಾವಿ ಜಿಲ್ಲೆಯ ಕೈಗಾರಿಕೆ, ಶಿಕ್ಷಣ, ಆರೋಗ್ಯ, ಆಟೋಮೊಬೈಲ್, ಸಕ್ಕರೆ ಉದ್ಯಮ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿನ ಸಾಧನೆಯ ಕುರಿತು ವಿವರಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕೈಗಾರಿಕೋದ್ಯಮಿಗಳು ಹಾಗೂ ಅನೇಕರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ರಾಜಶೇಖರ್ ಹಿರೇಮಠ್, KMM Kannada, Belagavi.